ಕನ್ನಡ ರೋಮಾಂಚನವೀ ಕನ್ನಡ.
ಅವತ್ತಿನ ಶಾಸನಗಳಲ್ಲಿ ಕೃತಶಕೆ ಅಂತ ದಾಖಲಾಗಿದೆ. ಹಾಗಂದ್ರೆ ಸುವರ್ಣ ಶಕೆ ಅಂತ ಅರ್ಥ. ವಿಕ್ರಮಾದಿತ್ಯನ ಕಾಲವನ್ನ ಗೋಲ್ಡನ್ ಎರಾ ಅಂತ ಕರೆಯೋದು ಉಂಟು. ಉಜ್ಜಯಿನಿಯ ವಿಕ್ರಮಾದಿತ್ಯ ಒಬ್ಬ ಐತಿಹಾಸಿಕ ದೊರೆಯೇ ಹೊರತು ಅವನು ಕೇವಲ ಪುರಾಣದ ಅರಸನಲ್ಲ ಅನ್ನೋದನ್ನ ಸಂಗಮ ಸಾಹಿತ್ಯ ಕೂಡ ವಿವರಿಸುತ್ತೆ. ಕೃತಶಕೆಯನ್ನ ಶುರು ಮಾಡಿದ್ದು ಮಾಳ್ವದ ಅರಸ ಅಥವಾ ಅವತ್ತಿನ ಜನಪದದ ನಾಯಕ ವಿಕ್ರಮಾದಿತ್ಯ ಅನ್ನೋದು ನಮಗೆ ತಿಳಿದು ಬರುತ್ತೆ. ಇದೇ ವಿಕ್ರಮಾದಿತ್ಯನ ಮೇಲೆ ಬೇತಾಳದ ಕಥೆಯನ್ನು ಹಣೆಯಲಾಗಿದೆ. ಹಾಗೆ ಶನಿ ಮಹಾತ್ಮನ ಪುರಾಣದಲ್ಲಿ ಕೂಡ ಈ ವಿಕ್ರಮಾದಿತ್ಯನ ಹೆಸರಿನ ಉಲ್ಲೇಖ ಇದೆ. ಈ ಅರಸ ಶೌರ್ಯ ಪರಾಕ್ರಮಗಳಿಂದ ರಾಜ್ಯಭಾರ ನಡೆಸಿದ್ದಷ್ಟೇ ಅಲ್ಲ, ಅವತ್ತಿಗೆ ಭಾರತದ ಮೇಲೆ ದಾಳಿ ಮಾಡಿದ್ದ ಸಾಕಷ್ಟು ದಾಳಿಕೋರರನ್ನ ಸದೆಬಡಿದಿದ್ದ. ಹೀಗಾಗಿನೇ ವಿಕ್ರಮಾದಿತ್ಯನ ನಂತರ ಬಂದ ಅದೆಷ್ಟೋ ಅರಸರು ಅವನ ಹೆಸರನ್ನ ಬಿರುದನ್ನಾಗಿ ಧರಿಸ್ತಿದ್ರು.